ಡಕ್ಕ.
Bengaluru Queen ಗೆಲ್ಲೋದು ಪಕ್ಕಾ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome to my YouTube channel. ನೋಡಿ, ನಂಗೆ ತುಂಬ ಟೈಮ್ ಆಗಿದೆ ಇವತ್ತು. ಇವಾಗ ಏನಕ್ಕಂತ ಆಮೇಲೆ ಹೇಳ್ತೀನಿ. ಇಲ್ಲಿ ನೋಡಿ, ಇನ್ನೂ ಶೂ ಹಾಕೊಂತ ಕೂತ್ಕೋತಿದ್ದಾರೆ. ಮಾ ಬೇಗ ರೆಡಿಯಾಗಿ ಮಾ, ಪ್ಲೀಸ್ ಮಾ.
ನಾನು ಮೂರು ಗಂಟೆಗೆ ಎದ್ದೆ ಇವತ್ತು. ಮೂರು ಗಂಟೆಗೆ ಎದ್ಬಿಟ್ಟು ಎಚ್ಚರ ಮಾಡಿಬಿಟ್ಲು ಇವಳು. ನಿದ್ದೆನೂ ಕರೆಕ್ಟಾಗಿ ಮಾಡಿಲ್ಲ ಇವಳು. ಮಾತ್ರ ಹತ್ತು ಗಂಟೆಗೆ ನಿದ್ದೆ ಮಾಡಿಬಿಡ್ತಾಳೆ. ಮಕ ನೋಡಿ ಹೆಂಗ್ ಮಾಡ್ಕೊಂಡಿದ್ದಾಳೆ. ಆಯ್ತು, ಶೂ ಹಾಕೊಂಡೋಣ ಹೋಗೋಣ.
ಇವತ್ತು ಏನಪ್ಪ ಅಂತ ಕಟ್ ಮಾಡಿಲ್ಲವಾ?
ಇವತ್ತೇನು ಅಂತ ನಿಮ್ಗೆ ಗೊತ್ತಾಗುತ್ತೆ ನೋಡಿ.
ಇವತ್ತೇನು ಅಂದರೆ ನಂದು ಬ್ಯಾಡ್ಮಿಂಟನ್ ಮ್ಯಾಚ್ ಇದೆ ಕ್ಯೂ ಪಿ ಎಲ್ಲ.
ಜೋರಾಗಿ ಮಾತಾಡು.
ಹುಷಾರಿರ್ಲಿಲ್ಲ, ಅದಕ್ಕೆ ಆಡೋದು ಬೇಡ ಅಂತ ಹೇಳಿ ಸ್ವಲ್ಪ ಇದು ಮಾಡಿದ್ದೆ.
ಇವಾಗ ಆನ್ ಮಾಡ್ದವನು.
ಆಮೇಲೆ ಹೌದಾ, ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಮತ್ತೆ ನನ್ನ ಫ್ರೆಂಡಿಗೋಸ್ಕರ ಆಡೋಣ ಅಂತೇಳಿ ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ಇವತ್ತು ಬ್ಯಾಡ್ಮಿಂಟನ್ ಇದೆ ಕ್ಯೂ ಪಿ ಎಲ್.
ಗೆಲುವೆ ನಿನದು ಗೆಲುವೆ.
ಸೊ ನೋಡೋಣ, ಫಸ್ಟ್ ಮ್ಯಾಚ್ ನಂದಿದೆ. ಆ್ಯಕ್ಚುಲಿ ತುಂಬ ಭಯ ಆಗ್ತಾ ಇದೆ.
ಸ್ನೇಹಿತರೆ ನೋಡಿ, ನಾವು ಬಂದಿರೋ ಜಾಗ ಯಾವುದು ನೇನಾ?
ಯಾವುದು ನಂಗೆ ಗೊತ್ತಿಲ್ಲ.
ಯಾವುದು ಬೂಟ್ ಕ್ಯಾಂಪ್ ಸಮಥಿಂಗ್ ಏನೋ ಇದೆ.
ಬೂಟ್ ಕ್ಯಾಂಪ್ ಅಲ್ಲಮ್ಮ, ಬೇಸ್ ಕ್ಯಾಂಪ್ ಸಮಥಿಂಗ್ ಏನಿದೆ.
ಏಯ್ ಬೂಟ್ ಕ್ಯಾಂಪ್ ಅಂತ ಸಮಥಿಂಗ್ ಏನೋ ಇದೆ.
ಬೇಸ್ ಕ್ಯಾಂಪ್ ಮಾ, ಕ್ರೀಡಾ ಇಲ್ಲಿ ನೋಡಿ, ಬೇಸ್ ಕ್ಯಾಂಪ್ ಮಾ ಅದು.
ಸೊ ಬೇಸ್ ಕ್ಯಾಂಪ್, ಸಾರಿ, ಕ್ರೀಡಾ, ಏಯ್ sports block, okay okay base camp, sorry. So ಈಗ ನಯನ ಹೋಗಿ ಪ್ರಾಕ್ಟೀಸ್ ಮಾಡಬೇಕು. ಸೊ
ಸೊ ಬನ್ನಿ ಎಲ್ಲ, welcome.
ಇವತ್ತು ನಮ್ಮ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಇದೆ, ಅದಕ್ಕೋಸ್ಕರ ಸ್ಟೇಡಿಯಂ ಫುಲ್ ರೆಡಿಯಾಗಿದೆ. ಆ್ಯಂಡ್ ಇದು ನೋಡಿ ನಮ್ಮ ಪೋಸ್ಟರ್ಗಳು, ನಮ್ಮ ಗರ್ಲ್ಸ್ ಕೂಡ ಎಲ್ಲರೂ ರೆಡಿ ಇದ್ದಾರೆ.
ಏಸ್ ಅಂದ್ರೆ ಎಕ್ಕ.
ಬೆಂಗಳೂರು ಕ್ವೀನ್ ಗೆಲ್ಲೋದು ಪಕ್ಕಾ.
ಟೂ ಒನ್ ಡಮಾಲ್ ಡಿಮಿಲ್ ಡಕ್ಕ.
ಬೆಂಗಳೂರು ಕ್ವೀನ್ ಗೆಲ್ಲೋದು ಪಕ್ಕಾ.
ನಮ್ಮದು ಮ್ಯಾಚ್ ಸ್ಟಾರ್ಟ್ ಆಗೋಕ್ಕೆ ಇನ್ನೂ ಒಂದು ಫೈವ್ ಮಿನಿಟ್ಸ್ ಇದೆ. ಸೊ ನಾನು ಫುಲ್ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀನಿ, ಇನ್ನೇನು ಸ್ಟಾರ್ಟ್ ಆಗುತ್ತೆ.
ನಮ್ಮ ಮ್ಯಾಚ್ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದೆ, ಸುಸ್ತಾಯ್ತು. ಅದಕ್ಕೆ ನಮ್ಮ ಹಸ್ಬೆಂಡು ನಮ್ಮಿಬ್ರು ಪ್ಲೇಯರ್ಸ್ಗೂ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಸೊ ಇವಾಗ ಫಸ್ಟ್ ಮ್ಯಾಚ್ ನಮ್ಮದೇ ಇರೋದ್ರಿಂದ ಚೆನ್ನಾಗಿ ಆಡ್ಬೇಕು ಇವಾಗ. ಆಮೇಲೆ ಸಿಗ್ತೀನಿ ಮತ್ತೆ, ನಮ್ಮ ಮ್ಯಾಚ್ ನೋಡ್ತಾ ಇರಿ.
ಫಸ್ಟ್ ಮ್ಯಾಚ್ ಫುಲ್ ಭರ್ಜರಿಯಾಗಿ ಗೆದ್ವಿ. ಸೊ ಆಡಿದ್ದ ಫೋರ್ಸ್ಗೆ ನನಗೆ ಸ್ವಲ್ಪ ಇಂಜುರಿ ಕೂಡ ಆಯಿತು. ಯಾರ್ದು ಕಣ್ಬಿತ್ತೋ ಏನೋ, ಫುಲ್ ಸ್ವಲ್ಪ ಕೈ ಇಂಜುರಿ ಆಯಿತು. ನಮ್ಮ ಹಸ್ಬೆಂಡು ಮಸಾಜ್ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ನೆಕ್ಸ್ಟ್ ಟೀಮ್ ಇನ್ನೊಂದು ಟೀಮ್ ಜೊತೆ ಆಟ ಆಡಿದ್ವಿ. ಸೊ ನನ್ನ ಕೈ ಇಂಜುರಿ ಆಗಿರೋದ್ರಿಂದ ಆಡೋಕ್ಕಾಗಲಿಲ್ಲ. ಸೊ ಆ ಮ್ಯಾಚ್ ನಮ್ಮದು ಲಾಸ್ ಆಯಿತು.
ಸೊ ತುಂಬಾ ಬೇಜಾರಾಯಿತು, ಏನು ಮಾಡೋಕ್ಕಾಗುತ್ತೆ. ಸ್ವಲ್ಪ ಹೊತ್ತು ಎಲ್ಲ ಸಮಾಧಾನ ಮಾಡಿದ್ರು ನನಗೆ. ನಮ್ಮ ಹಸ್ಬೆಂಡ್ ಕೂಡ ತುಂಬ ಸಪೋರ್ಟು ಮಾಡಿದ್ರು ನನಗೆ. ಆಮೇಲೆ ನೆಕ್ಸ್ಟ್ ಮ್ಯಾಚ್ ಬಗ್ಗೆ ಸ್ಟ್ರಾಟರ್ಜಿ ಮಾಡ್ಕೋತಾ ಇದ್ವಿ.
ನಂದು ಬ್ಯಾಡ್ಮಿಂಟನ್ ಮ್ಯಾಚ್ ಒಂದು ಮುಗೀತು. ಇವಾಗ ನಮ್ಮ ಹಸ್ಬೆಂಡ್ ನೋಡಿ ಅಲ್ಲಿ ಎಲ್ರಿಗೂ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ, ಬಾಸ್ಕೆಟ್ ಬಾಲ್ನ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಯೇ ಅಲ್ಲಿ ನೋಡಿ, ಉಸಿರು ಹೇಳ್ಕೊಳ್ಳಿ ಬಿಡಿ, ಎಕ್ಸಸೈಸ್ ಎಲ್ಲ ಮಾಡಿಸ್ತಾ ಇದ್ದಾರೆ ನಮ್ಮ husband. Ready ready play play. ನಮ್ಮ ದಿಶಾ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅಕ್ಷತಾ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಮ್ಯಾಚ್ ಮುಗಿಸಿ ಲೇಟ್ ಆಯಿತು ಅಂತೇಳಿ ಊಟಕ್ಕೆ ಹೋದರೆ ಎಲ್ಲ ಖಾಲಿಯಾಗಿತ್ತು. ಮೊಟ್ಟೆ ಮತ್ತು ಕೇಸರಿ ಬಾತಿತ್ತು, ಅದನ್ನೇ ಚೆನ್ನಾಗಿ ತಿಂದ್ಬಿಟ್ವಿ. ಬಿರಿಯಾನಿ ಕೂಡ ತರಿಸ್ಕೊಟ್ರು, ಅದನ್ನು ತಿಂದ್ವಿ. ನೆಕ್ಸ್ಟ್ ನಮ್ಮ ಹುಡುಗಿರ್ದು ಬಾಸ್ಕೆಟ್ ಬಾಲ್ ಇತ್ತು. ಸೊ ಮೂರಕ್ಕೆ ಮೂರು ಮ್ಯಾಚ್ ಕೂಡ ನಮ್ಮ ಹುಡುಗಿರು ಫುಲ್ ಜೋಶಲ್ಲಿ ಗೆದ್ದರು, ಸೆಮಿಫೈನಲ್ಗೆ ಕೂಡ ಸೆಲೆಕ್ಟ್ ಆದರು. ಅದಾದಮೇಲೆ ಫೈನಲ್ಸ್ ಮ್ಯಾಚ್ ಇತ್ತು. ಫೈನಲ್ಸಲ್ಲಿ ಸ್ವಲ್ಪ ಹಿಂದೆ ಉಳ್ದಿದ್ದ ಕಾರಣ ರನ್ನರ್ ಅಪ್ ಆದರು. ಇವತ್ತು ಡೇ ಟೂ ನಮ್ಮ ಸುಧಾರಾಣಿ ಮ್ಯಾಮ್ ಮತ್ತು ಪ್ರೇಮ ಮ್ಯಾಮ್ ಉದ್ಘಾಟನೆ ಮಾಡಿದ್ರು. ಇವತ್ತು ನಮ್ಮದು ಲೂಡೋ ಮ್ಯಾಚ್ ಇತ್ತು. ಮೂರಕ್ಕೆ ಮೂರು ಗೆದ್ದು ನಾನು ಸೆಮಿಗೆ ಸೆಲೆಕ್ಟ್ ಆದೆ. ಸೆಮಿಫೈನಲ್ಸಲ್ಲಿ ಸೋತ್ಬಿಟ್ಟು ಸೈಲೆಂಟಾಗಿ ಮನೆಗೆ ಬಂದೆ.
ಸೊ ಇವತ್ತು ನಮ್ಮದು ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ. ಸೊ ಆಲ್ರೆಡಿ ನಾವು ಮೂರು ಮ್ಯಾಚ್ ಗೆದ್ದಿದ್ದೀವಿ, ಮೂರಕ್ಕೆ ಮೂರು ಗೆದ್ದಿದ್ದೀವಿ, ಸೆಮಿಗೆ ಆಲ್ರೆಡಿ ಸೆಲೆಕ್ಟ್ ಆಗಿದ್ದೀವಿ. ಇವಾಗಿನ್ನ ಕ್ರಿಕೆಟ್ ನಡೀತಾ ಇದೆ ಅಷ್ಟೇ. ನೋಡಿ ನಮ್ಮ ಆಟ ಹೆಂಗಿದೆ ಅಂತ ಹೇಳಿ ಆಮೇಲೆ ತೋರಿಸ್ತೀನಿ ನೆಕ್ಸ್ಟ್ ಮ್ಯಾಚ್.
ನಾನೇನು ಮಾತಾಡಲಿ ಮತ್ತೆ?
ಏನಾದರೂ ಮಾತಾಡಿ, ಹೆಂಗ ಅನಿಸ್ತು ನಮ್ಮ ಆಟ? ನನ್ನ
ಇವ್ರ ಆಟ ಆಟ ತುಂಬ ಚೆನ್ನಾಗಿತ್ತು.
ಹಾ
ಡ್ರಾ ಆಯಿತು. ಆಮೇಲೆ ಸೂಪರ್ ಓವರ್ ಅಲ್ಲಿ ನಯನ ಒಂದು ಸಿಕ್ಸ್ ಹೊಡೆದ್ಲು, ವಿನ್ ಆಗೋಯ್ತು.
ಫೋರ್ ಫೋರ್ ಅನ್ಸುತ್ತೆ ಮಾ, ಫೋರಾ ಸಿಕ್ಸಾ ಅಷ್ಟೇ.
ಸಿಕ್ಸ್ ಅದು ಸಿಕ್ಸ್. ಹ್ಮ್ ಸೊ ಇನ್ನೇನು ಸಮಾಚಾರ?
ನೋಡಿ ನೆಕ್ಸ್ಟ್ ಮ್ಯಾಚ್ ನೋ.
ಗೆಲ್ತೀರಾ ಟೂರ್ನಮೆಂಟು?
ಹಾ, ಟೂರ್ನಮೆಂಟ್ ಪಕ್ಕಾ ಗೆಲ್ತೀವಿ, ಪಕ್ಕಾ ಗೆಲ್ತೀವಿ.
ತೋರ್ಸು ಅಲ್ಲಿ.
ನಡೀತಾ ಇದೆ ಕ್ಯೂ ಪಿ ಎಲ್.
ವಾವ್.
ನಾವು ಮೂರಕ್ಕೆ ಮೂರು ಮ್ಯಾಚ್ ಗೆದ್ದು ಸೆಮಿಫೈನಲ್ಗೆ ಸೆಲೆಕ್ಟ್ ಆಗಿದ್ದೀವಿ ಅಂದ್ಕೊಂಡ್ವಿ. ಬಟ್ ನಾಲ್ಕನೇ ಮ್ಯಾಚ್ ಸೋತಿರೋ ಕಾರಣ ರನ್ ರೇಟ್ ಕಡಿಮೆ ಇರೋದ್ರಿಂದ ನಾವು ಸೆಮಿಫೈನಲ್ಗೆ ಸೆಲೆಕ್ಟ್ ಮಾ ಸೆಲೆಕ್ಟ್ ಆಗಲಿಲ್ಲ. ಸೊ ಜೀವನದಲ್ಲಿ ಸೋಲು ಗೆಲುವು ಎಲ್ಲ ಸಹಜ, ಎಲ್ಲನೂ ಪಾಸಿಟಿವ್ ಆಗಿ ತೊಗೋಬೇಕು, ಯಾವುದನ್ನು ಗಿವ್ ಅಪ್ ಮಾಡಬಾರ್ದು. ಸೊ ಇಲ್ಲಿಗೆ ನನ್ನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಬಾಯ್.